ನಮಸ್ತೆ, welcome to the Java and Spring Boot beginner tutorial. Previous ವಿಡಿಯೋದಲ್ಲಿ ನಾವು ಪಾತ್ ವೇರಿಯೇಬಲ್ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅಂದರೆ UI ಟೆಂಪ್ಲೇಟಿಂದ, ನಮ್ಮ thymeleaf ಟೆಂಪ್ಲೇಟಿಂದ ಜಾವಾ ಲೇಯರಿಗೆ ಯಾವ ರೀತಿ ಡೇಟಾನ ಪಾಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡಿಕೊಂಡು ನಾವು ಪಾತ್ ವೇರಿಯೇಬಲ್ ಅನೋಟೇಷನ್ನ ಡಿಸ್ಕವರ್ ಮಾಡಿದ್ವಿ. ಅದೇ ರೀತಿ ಅದ್ರ ಹಿಂದಿನ ವಿಡಿಯೋದಲ್ಲಿ ನಾವು ರಿಕ್ವೆಸ್ಟ್ ಪ್ಯಾರಮ್ ಅನೋಟೇಷನ್ ಬಗ್ಗೆ ಕೂಡ ಡಿಸ್ಕಸ್ ಮಾಡಿದ್ವಿ. ಈ ಎರಡು ಅನೋಟೇಷನ್ನ ನಾವು ಡೇಟಾ ಪಾಸ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಅಂದರೆ UI ಲೇಯರಿಂದ ಜಾವಾ ಲೇಯರಿಗೆ ಯಾವ ರೀತಿ ಡೇಟಾನ ಪಾಸ್ ಮಾಡ್ಬೋದು ಅಂತೇಳಿ ಅದನ್ನು ಡಿಸ್ಕಸ್ ಮಾಡಿದ್ವಿ. ಅವೆರಡೂ ವಿಡಿಯೋನ ನೀವೇನಾದರೂ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ಆ ವಿಡಿಯೋಸ್ನ ವಾಚ್ ಮಾಡಿರಿ, ವೆರಿ ಇಂಪಾರ್ಟೆಂಟ್ ವೀಡಿಯೋಸ್ ಅದು. ಹಾಗೆಯೇ ನೀವು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಲೈಕ್ ಮಾಡಿರಿ, ಸೊ that ಅದರ್ಸಿಗೆ ಹೆಲ್ಪ್ ಆಗುತ್ತೆ. ಯೂಟ್ಯೂಬ್ ರೆಕಮೆಂಡೇಷನ್ ಇಂಜಿನ್ನು ಅವರಿಗೆಲ್ಲ ಈ ವಿಡಿಯೋನ ರೆಕಮೆಂಡ್ ಮಾಡುತ್ತೆ. ಯಾರು ಕನ್ನಡದಲ್ಲಿ ಕೋಡಿಂಗ್ ಕಲಿಬೇಕಂತಿದಾರಲ್ಲ ಅವರಿಗೆಲ್ಲ ರೆಕಮೆಂಡ್ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆ ಎರಡು ಅನೋಟೇಷನ್ಸ್ ಅಲ್ಲಿರೋ ಡಿಫ್ರೆನ್ಸ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ. ಏನಕ್ಕೆ ಅಂತಂದರೆ ನಾವು ಆ ಎರಡು ಅನೋಟೇಷನ್ನ ಯೂಸ್ ಮಾಡಿ ಡೇಟಾನ ಪಾಸ್ ಮಾಡ್ಬೋದು. ಹಾಗಾದರೆ ಯಾವ ಅನೋಟೇಷನ್ನ ಯಾವ ಸಿನಾರಿಯೋದಲ್ಲಿ ಯೂಸ್ ಮಾಡಬೇಕು, ಅದು ವೆರಿ ಇಂಪಾರ್ಟೆಂಟು. ಹಾಗೆಯೇ ಇದು ವೆರಿ ಇಂಪಾರ್ಟೆಂಟ್ ಇಂಟರ್ವ್ಯೂ ಕ್ವಶನ್ ಕೂಡ. ಯಾಕಂದರೆ ಎರಡನ್ನೂ ಯೂಸ್ ಮಾಡ್ಕೊಂಡು ನೀವು ಡೇಟಾ ಪಾಸ್ ಮಾಡೋದ್ರಿಂದ ಇಂಟರ್ವ್ಯೂವರು 100% ಕ್ವಶನ್ ಕೇಳ್ತಾನೆ, ಈ ಎರಡು ಅನೋಟೇಷನ್ಸ್ ಏನಕ್ಕೆ ಬೇಕು, ಒಂದೇ ಅನೋಟೇಷನ್ನ ಇರ್ಬೋದಿತ್ತಲ್ಲ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ, ಏನಕ್ಕೆ ಈ ಎರಡು ಅನೋಟೇಷನ್ನ ಇಂಟ್ರೊಡ್ಯೂಸ್ ಮಾಡಿದರು, ಎರಡಕ್ಕೂ ಇರೋ ಡಿಫ್ರೆನ್ಸ್ನ ಕೇಳ್ತಾರೆ. ಸೊ ಕರೆಕ್ಟಾಗಿ ಗಮನ ಇಟ್ಟು ಕೇಳಿ. ಫಸ್ಟು ರಿಕ್ವೆಸ್ಟ್ ಪ್ಯಾರಮ್, ನಾನು ಮುಂಚೆ ಹೇಳ್ದಂಗೆ ರಿಕ್ವೆಸ್ಟ್ ಪ್ಯಾರಮು ಮತ್ತು ಪಾತ್ ವೇರಿಯಬಲ್ ಎರಡನ್ನೂ ಡೇಟಾ ಪಾಸ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಬಟ್ ರಿಕ್ವೆಸ್ಟ್ ಪ್ಯಾರಮ್ ಏನು ಮಾಡುತ್ತಪ್ಪ ಅಂತಂದರೆ extract the value from the query params. ಓಕೆನಾ? ಅಂದರೆ ನಾವು ಕ್ವಶನ್ ಮಾರ್ಕ್ ಆದಮೇಲೆ ಏನು ನಾವು ಪ್ಯಾರಾಮೀಟರ್ನ ಕಳಿಸಿರ್ತೀವಲ್ಲ ಅಲ್ಲಿಂದ ವ್ಯಾಲ್ಯೂನ ಫೆಚ್ ಮಾಡುತ್ತೆ. ಅದಕ್ಕೆ ನಾವು ರಿಕ್ವೆಸ್ಟ್ ಪ್ಯಾರಮ್ನ ಯೂಸ್ ಮಾಡ್ತೀವಿ. ಅದೇ ಪಾತ್ ವೇರಿಯೇಬಲ್ ಏನಿದೆಯಲ್ಲ, it extracts the value from the URI path. URI ಪಾತಿಂದ ಅಂದರೆ URI ಒಳಗಡೆಗೆ ನಾವು ಆಫ್ಟರ್ ಕ್ವಶನ್ ಮಾರ್ಕ್ ಅದೆಲ್ಲ ಇರಲ್ಲ, ಆ URI ಒಳಗಡೆಗೆ ನಾವು ಎಂಬೆಡ್ ಮಾಡಿಬಿಟ್ಟಿರ್ತೀವಿ ವ್ಯಾಲ್ಯೂನ. ಸೊ ಅಲ್ಲಿಂದ ಇದು ವ್ಯಾಲ್ಯೂನ ಫೆಚ್ ಮಾಡುತ್ತೆ. ಆ URI ಒಳಗಡೆಗೆ ನಾವು ಒಂದು ವೇರಿಯೇಬಲ್ನ ಕ್ರಿಯೇಟ್ ಮಾಡ್ತೀವಿ, ಅಲ್ಲಿಂದ ಇದು ವ್ಯಾಲ್ಯೂನ ಫೆಚ್ ಮಾಡುತ್ತೆ. That is the first difference. Second difference ಏನಪ್ಪ ಅಂತಂದರೆ ಕ್ವೆರಿ ಪ್ಯಾರಮ್ಮು ಕೀ ವ್ಯಾಲ್ಯೂ ಪೇರ್ನ ಯೂಸ್ ಮಾಡುತ್ತೆ. ನಿಮಗೆ ಗೊತ್ತು, ಕ್ವಶನ್ ಮಾರ್ಕ್ ಆದಮೇಲೆ ನಾವು ಕೀ ವ್ಯಾಲ್ಯೂ ಪೇರ್ನ ಆ್ಯಡ್ ಮಾಡ್ತೀವಿ. ಅಂದರೆ key is equal to value, name is equal to Bhushan, or price is equal to some amount. ಓಕೆನಾ? ಈ ಥರ ನಾವು ಕೀ ವ್ಯಾಲ್ಯೂ ಪೇರ್ನ ಪಾಸ್ ಮಾಡ್ತೀವಿ ರಿಕ್ವೆಸ್ಟ್ ಪ್ಯಾರಮಲ್ಲಿ. ಅದೇ ಪಾತ್ ವೇರಿಯೇಬಲಲ್ಲಿ ನಾವು ಕೀ ವ್ಯಾಲ್ಯೂ ಪಾಸ್ನ ವ್ಯಾಲ್ಯೂನ ಪಾಸ್ ಮಾಡಲ್ಲ. ಇನ್ಸ್ಟೆಡ್ ಒಂದೇ ವ್ಯಾಲ್ಯೂನ ನಾವು ಡೈರೆಕ್ಟಾಗಿ URI pass ಮಾಡ್ತೀವಿ. ಏನಕ್ಕೆ ಅಂತಂದರೆ ಡೈನಮಿಕ್ ಸೆಗ್ಮೆಂಟಿಗೋಸ್ಕರ. ಅಂದರೆ ನಾವು ಒಂದು URI ಇರುತ್ತೆ, ಮಲ್ಟಿಪಲ್ URI create ಮಾಡೋದ್ರ ಬದಲು ಒಂದೇ URI create ಮಾಡಿ ಆ ಒಂದು ಪರ್ಟಿಕ್ಯುಲರ್ ಸೆಗ್ಮೆಂಟಿಗೆ ನಾವು URI convert ಅಂದರೆ ವೇರಿಯೇಬಲ್ನ ಕನ್ವರ್ಟ್ ಮಾಡ್ತೀವಿ. ಸೊ ಡೈನಮಿಕ್ ಕಂಟೆಂಟಿಗೋಸ್ಕರ ನಾವು ಆ ಒಂದು ಪಾತ್ ವೇರಿಯೇಬಲ್ನ ಯೂಸ್ ಮಾಡ್ತೀವಿ. ಇಲ್ಲಿ ನಾವು ಕೀ ವ್ಯಾಲ್ಯೂ ಪೇರ್ನ ಪಾಸ್ ಮಾಡೋದಿಲ್ಲ, ಜಸ್ಟ್ ವ್ಯಾಲ್ಯೂನ URIಯಲ್ಲೇ ಎಂಬೆಡ್ ಮಾಡಿ ಕಳಿಸ್ತೀವಿ. ಓಕೆ, ಅದಾದಮೇಲೆ ರಿಕ್ವೆಸ್ಟ್ ಪ್ಯಾರಮ್ ಯಾವಾಗಲೂ ಪ್ಯಾರಾಮೀಟರ್ನ ರಿಕ್ವೆಸ್ಟ್ಗೆ ಬೈಂಡ್ ಮಾಡುತ್ತೆ. ಅಂದರೆ it binds to a parameters in the request. ರಿಕ್ವೆಸ್ಟಲ್ಲಿ ನಾವೇನು ವ್ಯಾಲ್ಯೂ ಬರುತ್ತಲ್ಲ ಆ ರಿಕ್ವೆಸ್ಟಲ್ಲಿರೋ ವ್ಯಾಲ್ಯೂಗೆ ಬೈಂಡ್ ಮಾಡುತ್ತೆ, ಓಕೆನಾ? ಅದೇ ಪಾತ್ ವೇರಿಯೇಬಲ್ ಏನು ಮಾಡುತ್ತೆ ಅಂತಂದರೆ it binds directly to the URL template. ಅಂತ URL template ಇದೆ, URL ಟೆಂಪ್ಲೇಟಲ್ಲಿ ನಮಗೆ ಏನು ವ್ಯಾಲ್ಯೂ ಇರುತ್ತಲ್ಲ ಆ ವ್ಯಾಲ್ಯೂಗೆ ಡೈರೆಕ್ಟಾಗಿ ಬೈಂಡ್ ಮಾಡುತ್ತೆ ಪಾತ್ ವೇರಿಯೇಬಲ್. ನಿಮಗೆ ಗೊತ್ತು, let's say suppose /employees/23/details. So 23 ಅನ್ನೋದಿಲ್ಲಿ dynamic segment, ಓಕೆನಾ? ಅದು ಡೈರೆಕ್ಟಾಗಿ URI ಟೆಂಪ್ಲೇಟ್ಗೆ ಬೈಂಡ್ ಮಾಡುತ್ತೆ. ಬಟ್ ಇಲ್ಲಿ ನಮಗೆ ರಿಕ್ವೆಸ್ಟ್ ಪ್ಯಾರಮ್ ಒಳಗಡೆಗೆ ಅದು ಪ್ಯಾರಾಮೀಟರ್ಸಲ್ಲಿರೋ ರಿಕ್ವೆಸ್ಟಿಗೆ ಬೈಂಡ್ ಮಾಡುತ್ತೆ ವ್ಯಾಲ್ಯೂಸ್ನ, ಓಕೆನಾ? ಅಂದರೆ ಕ್ವಶನ್ ಮಾರ್ಕ್ ಆದಮೇಲೆ ನಾವೇನು ವ್ಯಾಲ್ಯೂ ಬರ್ದಿರ್ತೀವಲ್ಲ ಅಲ್ಲಿಗೆ ಅದು ವ್ಯಾಲ್ಯೂನ ಬೈಂಡ್ ಮಾಡುತ್ತೆ. ಅದಾದಮೇಲೆ ರಿಕ್ವೆಸ್ಟ್ ಪ್ಯಾರಮ್ಮು ಆಪ್ಷನಲ್ ಆಗಿರುತ್ತೆ, ಓಕೆನಾ? ರಿಕ್ವೆಸ್ಟ್ ಪ್ಯಾರಮ್ ನಾವು ಯೂಸ್ ಮಾಡ್ಬೇಕಾದ್ರೆ ನಾವು ಚೆಕ್ ಮಾಡಿದ್ವಿ, ನಾವು ಅಲ್ಲೇನು ಡೇಟಾ ಪಾಸ್ ಮಾಡಲಿಲ್ಲ ಅಂತಂದರೆ ನಾವು ಡಿಫಾಲ್ಟ್ ವ್ಯಾಲ್ಯೂನ ಪ್ರೊವೈಡ್ ಮಾಡ್ಬೋದು. ಬಟ್ ಇಲ್ಲಿ 100% ವ್ಯಾಲ್ಯೂ ಪಾಸ್ ಮಾಡಲೇಬೇಕು ನಾವು ಪಾತ್ ವೇರಿಯೇಬಲಲ್ಲಿ. ಸೊ ನಾವು URIಯಲ್ಲೇ ವ್ಯಾಲ್ಯೂನ ಎಂಬೆಡ್ ಮಾಡಿಬಿಡ್ತೀವಿ. ಅಲ್ಲಿ ಯಾವುದೇ ಥರ ಆಪ್ಷನಲ್ ಆಗಲಿ ಕೊಡ್ಲಿಕ್ಕೆ ಬರಲ್ಲ ನಮಗೆ, ಡಿಫಾಲ್ಟ್ ವ್ಯಾಲ್ಯೂ ಆಗಲಿ ಕೊಡ್ಲಿಕ್ಕೆ ಬರಲ್ಲ. That is the another difference. So ಇದಿಷ್ಟೇ main difference. But most important ಏನಪ್ಪ ಅಂತಂದರೆ ಎಲ್ಲಿ ಯಾವ ಸಿನಾರಿಯೋದಲ್ಲಿ ಯಾವ ಅನೋಟೇಷನ್ನ ಯೂಸ್ ಮಾಡ್ತೀವಿ, ಓಕೆನಾ? ಅದಕ್ಕೆ ವೆರಿ ಇಂಪಾರ್ಟೆಂಟ್ ಅನಾಲಜಿ ಏನಪ್ಪ ಅಂತಂದರೆ ನಾವು ಪಾತ್ ವೇರಿಯೇಬಲ್ನ ಯಾವಾಗ ಯೂಸ್ ಮಾಡ್ತೀವಪ್ಪ ಅಂತಂದರೆ ನಾನು ಹೇಳಿದೆ ಡೈನಮಿಕ್ ಸೆಗ್ಮೆಂಟ್ ಆಗಿ ನಾನೀಗ ಒಂದು 10 ಹ್ಯಾಂಡ್ಲರ್ ಮೆಥಡ್ಸ್ನ ಕ್ರಿಯೇಟ್ ಮಾಡೋದ್ರ ಬದಲು ಒಂದೇ ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿ ಆ ಸೇಮ್ ಪ್ಯಾಟರ್ನ್ಸ್ ಇರೋ URI ಪಾತ್ಗೆ ನಾನು ಅದನ್ನು ಅದರಲ್ಲಿ ಒಂದು ಪಾತ್ನ ನಾನು ಒಂದು ಸೆಗ್ಮೆಂಟ್ ನಾನು ವೇರಿಯೇಬಲಾಗಿ ಕ್ರಿಯೇಟ್ ಮಾಡ್ತೀನಿ. For example list of employees ಇರ್ತಾರೆ ಈಗ, ಓಕೆನಾ? ಏನೋ ಒಂದು ಕಂಪ್ಲೀಟ್ ಲೀಸ್ಟ್ ಇರುತ್ತೆ, ಪ್ರಾಡಕ್ಟ್ಸ್ ಲೀಸ್ಟ್ ಇರುತ್ತೆ. ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಪ್ರಾಡಕ್ಟ್ ಡೀಟೇಲ್ಸ್ನ ತೋರಿಸ್ಬೇಕಾಗಿರುತ್ತೆ. ಸೊ ಅಂಥದ್ರಲ್ಲಿ ಪ್ರತಿಯೊಂದು ಪ್ರಾಡಕ್ಟಿಗೂ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡೋದ್ರ ಬದಲು ಒಂದೇ ಒಂದು ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿ ಅಲ್ಲಿ ನಾನು ಡೈನಮಿಕ್ ಆಗಿ IDನ ಪಾಸ್ ಮಾಡ್ತೀನಿ. ಸೊ ಯಾವಾಗಲೂ ನಾವು ID through fetch ಮಾಡಬೇಕು ಅಂತಂದಾಗ ಡೀಟೇಲ್ಸ್ನ ID through ಏನಾದರೂ ಫಿಲ್ಟರ್ ಫೆಚ್ ಮಾಡಬೇಕು ಅಂತಂದಾಗ ಎಂಪ್ಲಾಯಿ ID ಆಗಿರ್ಬೋದು, ಆ ಥರ ಏನಾದರೂ ಒಂದು ID basis ಮೇಲೆ ನಾವೇನಾದರೂ ರೆಕಾರ್ಡ್ನ ಫೆಚ್ ಮಾಡಬೇಕು ಅಂತಿದ್ದಾಗ ನಾವು ಆವಾಗ, ಯಾಕಂದರೆ ನಾವು IDಯಿಂದ ಫೆಚ್ ಮಾಡಬೇಕಂತಂದರೆ IDನ ನಾವು ಬ್ಯಾಕ್ ಎಂಡಿಗೆ ಕಳಿಸ್ಬೇಕು, UIಯಿಂದ ಜಾವಾ ಲೇಯರ್ಗೆ ಕಳಿಸ್ಬೇಕು. ಅಂಥ ಟೈಮಲ್ಲಿ ನಾವು ಪಾತ್ ವೇರಿಯೇಬಲ್ನ ಯೂಸ್ ಮಾಡ್ತೀವಿ, ಓಕೆನಾ? That is the most precise scenario. ನಾವು ಅಲ್ಲಿ IDನ ಯೂಸ್ ಮಾಡ್ತೀವಿ ಪಾತ್ ವೇರಿಯೇಬಲ್ನ, ಓಕೆನಾ? ಅದಾದಮೇಲೆ ರಿಕ್ವೆಸ್ಟ್ ಪ್ಯಾರಾಮ್ನ ಯಾವಾಗ ಯೂಸ್ ಮಾಡ್ತೀವಪ್ಪ ಅಂತಂದರೆ ಫಿಲ್ಟ್ರಿಂಗಿಗೆ, ಓಕೆನಾ? Let's say suppose UIಲಿ ಏನೋ ಒಂದು ಸರ್ಚ್ ಬಟನ್ ಇರುತ್ತೆ ಅಥವಾ ಸಾರ್ಟಿಂಗ್ ಇರುತ್ತೆ, ನಾವೇನೋ ಸಾರ್ಟ್ ಮಾಡಬೇಕಾಗಿರುತ್ತೆ ಅಥವಾ ಇನ್ನೇನೋ ಒಂದು ಬೇರೆ ಇನ್ನೇನೋ ಆಪ್ರೇಷನ್ ಮಾಡಬೇಕಾಗಿರುತ್ತೆ, ಫಿಲ್ಟ್ರಿಂಗ್ ಬೇಸ್ಡ್ ಆಪ್ರೇಷನ್ ಮಾಡ್ತಿರ್ತೀವಲ್ಲ ಅವಾಗ ನಾವು, ಯಾಕಂದರೆ ಫಿಲ್ಟ್ರಿಂಗ್ ಎಲ್ಲ ಮಾಡ್ಬೇಕಾದ್ರೆ ಕೆಲವೊಂದು ಸಲ ನಾವು user based on some keyword ಮೇಲೆ ಫಿಲ್ಟರ್ ಮಾಡ್ತಾನೆ, ಇನ್ನೊಂದು ಸಲ ಅವನು ಫಿಲ್ಟರ್ ಮಾಡೋದೇ ಇಲ್ಲ, ಏನೂ ಕೊಡ್ದೇನೆ ಎಂಪ್ಟಿ ಕೊಡ್ದೇನೆ ಫಿಲ್ಟರ್ ಕೂಡ ಮಾಡ್ತಾನೆ, ಹೌದಾ? ಅಂಥ ಟೈಮಲ್ಲಿ ನಾವು ಆಪ್ಷನಲ್ ಪ್ಯಾರಾಮೀಟರ್ ಕಳಿಸ್ಬೋದಾಗಿರೋದ್ರಿಂದ ರಿಕ್ವೆಸ್ಟ್ ಪ್ಯಾರಾಮಲ್ಲಿ ಆ ಟೈಮಲ್ಲಿ ನಾವು ರಿಕ್ವೆಸ್ಟ್ ಪ್ಯಾರಾಮ್ನ ಯೂಸ್ ಮಾಡ್ತೀವಿ. ಬೇಸಿಕಲಿ ನಾವು ಫಿಲ್ಟ್ರಿಂಗ್ ಪರ್ಪಸ್ ಇದ್ದಾಗ ನಾವು ರಿಕ್ವೆಸ್ಟ್ ಪ್ಯಾರಾಮ್ನ ಯೂಸ್ ಮಾಡ್ತೀವಿ. ಇದೆಷ್ಟೇ ಡಿಫ್ರೆನ್ಸ್. ಅಪಾರ್ಟ್ ಫ್ರಮ್ that ಇನ್ನೆಲ್ಲ ಸಿಮಿಲರ್ ಇದೆ, ಓಕೆನಾ? ಈ ಡಿಫ್ರೆನ್ಸಸ್ನ ನೆನಪಿಟ್ಕೊಳ್ರಿ. ಸೊ ನಿಮಗೆ ಈಸಿ ಆಗುತ್ತೆ, ಇಂಟರ್ವ್ಯೂವಲ್ಲಿ ಈಸಿಯಾಗಿ ನೀವು ಆನ್ಸರ್ ಮಾಡ್ಬೋದು. Thank you. ಮುಂದಿನ ವೀಡಿಯೋದಲ್ಲಿ ಬೇರೆ ಕಾನ್ಸೆಪ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ.